ನಮಸ್ತೆ ಪ್ರಿಯ ಸ್ನೇಹಿತರೆ, ಇವತ್ತು ಅಂಗಾರಕ ಸಂಕಷ್ಟಹರ ಚತುರ್ಥಿ ವಿಶೇಷವಾದಂತಹ ದಿನ. ಇದರ ಕುರಿತಾಗಿ ಕತೆ, ಮಹತ್ವ, ಹಿನ್ನೆಲೆ ಮತ್ತು ಆಚರಣೆಯನ್ನು ಈ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ ಬನ್ನಿ. ಪುರಾಣಗಳ ಪ್ರಕಾರ ಭೂಮಾತೆ ಅಥವಾ ಭೂದೇವಿ ಮತ್ತು ಋಷಿ ಭಾರದ್ವಾಜ ಅವರ ಪುತ್ರನಾಗಿ ಜನಿಸಿದವನೇ ಅಂಗಾರಕ. ಅಂಗ ಎಂದರೆ ದೇಹ, ಅರಕ ಎಂದರೆ ಕೆಂಪು. ಇದು ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ. ಮಂಗಳ ಗ್ರಹದ ಅಧಿಪತಿಯಾಗಿರುವ ಅವನಿಗೆ ಶೌರ್ಯ, ಶಕ್ತಿ, ಧೈರ್ಯ ಮತ್ತು ಯುದ್ಧದ ಕೌಶಲ್ಯವಿರುತ್ತದೆ. ಈ ಅಂಗಾರಕನು ಬಾಲ್ಯದಿಂದಲೇ ಗಣೇಶನ ಭಕ್ತನಾಗಿದ್ದನು. ಅವನು ದೀರ್ಘಕಾಲ ತಪಸ್ಸು ಮಾಡಿ ಗಣೇಶನ ಆರಾಧನೆ ಮಾಡುತ್ತಿದ್ದ. ಅವನ ಭಕ್ತಿಯಿಂದ ಸಂತೋಷಗೊಂಡ ಗಣೇಶನು ಅವನಿಗೆ ವರ ನೀಡಲು ಬಂದನು. ಅಂಗಾರಕನು ವಿನಂತಿಸಿದನು, ಪ್ರಭು, ನನ್ನ ನಾಮದ ದಿನದಲ್ಲಿ ನಿನ್ನ ಪೂಜೆಗೆ ವಿಶೇಷ ಫಲ ದೊರಕಲಿ. ನಿನ್ನ ನಾಮಸ್ಮರಣೆ ಮಾಡುವವರು ಸದಾ ನಿನ್ನ ಕೃಪೆಗೆ ಪಾತ್ರರಾಗಲಿ ಎಂದು ವರವನ್ನು ವಿನಂತಿಸಿದನು. ಗಣೇಶನು ಈ ಆಶಯವನ್ನು ಮನ್ನಿಸಿ ಅಂಗಾರಕ ಚತುರ್ಥಿಯಂದು ನನ್ನ ಭಕ್ತಿಯಿಂದ ಪೂಜಿಸುವವರಿಗೆ ಅವರ ಇಷ್ಟಾರ್ಥಗಳನ್ನು ಈಡೇರಿಸುತ್ತೇನೆ ಎಂದು ಆಶೀರ್ವದಿಸಿದನು. ಅಂದಿನಿಂದ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಆಚರಿಸಲಾಗುತ್ತಿದೆ. ಈ ಕಾರಣದಿಂದ ಮಂಗಳವಾರದ ಸಂಕಷ್ಟಿ ಚತುರ್ಥಿ ದಿನಕ್ಕೆ ಅಂಗಾರಕ ಚತುರ್ಥಿ ಎಂಬ ಹೆಸರು ಕೂಡ ಬಂದಿದೆ. ಈ ಮಹತ್ವವಾದ ದಿನದಂದು ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ಎಲ್ಲ ದೋಷಗಳು, ವಿಶೇಷವಾಗಿ ಕುಜದೋಷ ಈ ದಿನ ಗಣೇಶನ ಪೂಜೆ ಮಾಡುವುದರಿಂದ ಎಲ್ಲವೂ ಶಮನವಾಗುತ್ತದೆ ಎಂಬ ನಂಬಿಕೆ ಇದೆ. ಆರ್ಥಿಕ ಅಡೆತಡೆಗಳು, ವಿವಾಹ ವಿಳಂಬ, ಆರೋಗ್ಯ ಸಮಸ್ಯೆಗಳು ಇತ್ಯಾದಿಗಳ ನಿವಾರಣೆಗೆ ಈ ದಿನ ಉಪವಾಸವನ್ನು ಮಾಡುತ್ತಾರೆ. ಸಂಕಷ್ಟ ಚತುರ್ಥಿ ವ್ರತಗಳಲ್ಲೇ ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ.
ವರ್ಷದ ಮೊದಲ ಸಂಕಷ್ಟ ಚತುರ್ಥಿ ವ್ರತವನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತವೆಂದು ಆಚರಿಸಲಾಗುತ್ತದೆ. ಕೆಲಸ ಕಾರ್ಯಗಳಲ್ಲಿ, ಮದುವೆಯಲ್ಲಿ ಹಾಗೆ ಮಕ್ಕಳ ಜನನದಲ್ಲಿ ವಿಳಂಬ ಹೊಂದಿದವರಿಗೆ ಹೆಚ್ಚಿನ ಫಲವನ್ನು ಪಡೆಯಲು ಅತ್ಯಂತ ಮಂಗಳಕರ. ಈ ರೀತಿ ಮಾಡುವುದರಿಂದ ಎಲ್ಲ ಅಡೆತಡೆಗಳನ್ನು ಗಣೇಶ ನಿವಾರಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಈ ದಿನ ವ್ರತದ ಮಹತ್ವವೇನೆಂದರೆ, ಗಣೇಶನನ್ನು ಪೂಜಿಸುವುದರಿಂದ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಕುಜದೋಷ ಸೇರಿದಂತೆ ಮಂಗಳ ಗ್ರಹದ ಸಮಸ್ಯೆಗಳು ಶಮನಗೊಳ್ಳುತ್ತವೆ. ಹಾಗೆ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ಶಾಂತಿ ನೆಲೆಸುತ್ತದೆ. ಈ ಒಂದು ಉಪವಾಸ ಮಾಡುವುದರಿಂದ 12 ಸಂಕಷ್ಟಹರ ಚತುರ್ಥಿಗಳಿಗೆ ಸಮಾನವಾದಂಥ ಫಲವನ್ನು ನೀಡುತ್ತದೆ. ಈಗ ಇದನ್ನು ಆಚರಿಸುವ ವಿವರಣೆಯನ್ನು ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ. ಈ ಒಂದು ಸಂಕಷ್ಟಹರ ಚತುರ್ಥಿ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಳಿಕ ಒಂದಿಷ್ಟು ಸಮಯವನ್ನು ಧ್ಯಾನದಲ್ಲಿ ಕಳೆಯಬೇಕು. ನಂತರ ದೇವರ ಕೋಣೆಯನ್ನು ಅಥವಾ ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛಗೊಳಿಸಿ ಮತ್ತು ನಮ್ಮ ಬಲಗೈಯಲ್ಲಿ ನೀರನ್ನು ತೆಗೆದುಕೊಂಡು ಉಪವಾಸ ಮಾಡುವುದಾಗಿ ಪ್ರತಿಜ್ಞೆಯನ್ನು ಮಾಡಬೇಕು. ನಂತರ ಶುದ್ಧವಾದ ಮರದ ಪೀಠದ ಮೇಲೆ ಕೆಂಪು ವಸ್ತ್ರವನ್ನು ಹರಡಿ ಅದರ ಮೇಲೆ ಗಣೇಶನ ವಿಗ್ರಹವನ್ನು ಸ್ಥಾಪಿಸಬೇಕು. ಬಳಿಕ ಗಣೇಶನಿಗೆ ಅಭಿಷೇಕವನ್ನು ಮಾಡಿ ಮತ್ತು ಹೂ ಹಣ್ಣುಗಳನ್ನು, ಸಿಹಿ ತಿಂಡಿಗಳನ್ನು ಮತ್ತು ದರ್ಬೆಯನ್ನು ಅರ್ಪಿಸಬೇಕು. ಗಣೇಶನ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಶುದ್ಧ ಮನಸ್ಸಿನಿಂದ ಗಣಪತಿ ಮಂತ್ರವನ್ನು ಪಠಿಸಬೇಕು. ಈ ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತದ ಕಥೆಯನ್ನು ಕೇಳಬೇಕು. ಗಣೇಶನಿಗೆ ಆರತಿಯನ್ನು ಮಾಡಬೇಕು. ಆತನಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಬೇಕು. ಪೂಜೆಯ ಕೊನೆಯಲ್ಲಿ ಗಣೇಶನಿಗೆ ಅರ್ಪಿಸಿದ ನೈವೇದ್ಯವನ್ನು ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ವಿತರಿಸಬೇಕು. ಇದಾದ ಬಳಿಕ ರಾತ್ರಿ ಸಮಯಕ್ಕೆ ಚಂದ್ರನನ್ನು ಪೂಜಿಸಿ ಉಪವಾಸ ವ್ರತವನ್ನು ತ್ಯಜಿಸಬೇಕು. ಈ ಒಂದು ಉಪವಾಸವನ್ನು ತ್ಯಜಿಸುವ ರೀತಿ ಹೀಗಿದೆ. ಮೊದಲು ನಾವು ಒಂದು ತಾಮ್ರದ ತಂಬಿಗೆಯಲ್ಲಿ ಶುದ್ಧವಾದ ನೀರನ್ನು ಹಾಕಿಕೊಂಡು ಅದಕ್ಕೆ ಮಂತ್ರಾಕ್ಷತೆ ಅಂದರೆ ಪವಿತ್ರವಾದಂಥ ಅಕ್ಕಿ ಮತ್ತು ಚಂದನ, ಹಾಗೆ ಹೂಗಳು, ಸ್ವಲ್ಪ ಗರಿಕೆ, ಹಾಗೆ ಹಸಿಯಾದಂತಹ ಹಾಲನ್ನು ಹಾಕಿಕೊಂಡು ಚಂದ್ರನ ದಿಕ್ಕಿನಲ್ಲಿ ಇದನ್ನು ಸಿಂಪಡಿಸಬೇಕು.
ಹೀಗೆ ಗಣೇಶನಿಗೆ ಪೂಜೆ ಸಲ್ಲಿಸಿ ಚಂದ್ರನ ದರ್ಶನ ಮಾಡಿ ನಾವು ಪ್ರಸಾದವನ್ನು ಸ್ವೀಕರಿಸಿ ಉಪವಾಸವನ್ನು ತ್ಯಜಿಸಬಹುದು. ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಲು ಈ ದಿನ ಪಠಿಸಬಹುದಾದಂತಹ ಗಣೇಶನ ಮಂತ್ರವು ಹೀಗಿದೆ. ಓಂ ಭೂರ್ಭುವಸ್ವಃ ಸಿದ್ಧಿಬುದ್ಧಿ ಸಹಿತಾಯ ಗಣಪತಯೇ ಮಮ ಇಷ್ಟಾರ್ಥ ಸಿದ್ಧಿ ಕುರು ಕುರು ಸ್ವಾಹ. ಓಂ ಗಂ ಗಣಪತಯೇ ನಮಃ. ಮತ್ತೊಮ್ಮೆ ಓಂ ಭೂರ್ಭುವಸ್ವಃ ಸಿದ್ಧಿಬುದ್ಧಿ ಸಹಿತಾಯ ಗಣಪತಯೇ ಮಮ ಇಷ್ಟಾರ್ಥ ಸಿದ್ಧಿ ಕುರು ಕುರು ಸ್ವಾಹ. ಓಂ ಗಂ ಗಣಪತಯೇ ನಮಃ. ಈ ಒಂದು ಮಂತ್ರವನ್ನು ಅಥವಾ ಶ್ಲೋಕವನ್ನು 108 ಬಾರಿ ಶ್ರದ್ಧೆ ಭಕ್ತಿಯಿಂದ ಪಠಿಸುತ್ತಾ ನಾವು ಗಣೇಶನಲ್ಲಿ ನಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳುತ್ತಾ ಪೂಜಿಸಿದರೆ ನಮ್ಮೆಲ್ಲ ಕಷ್ಟಗಳನ್ನು ಇಷ್ಟಾರ್ಥಗಳನ್ನು ಆ ಒಂದು ಗಣೇಶ ನೆರವೇರಿಸುತ್ತಾನೆ ಎನ್ನುವ ಅಚಲವಾದ ನಂಬಿಕೆ ಇದೆ. ನಾವು ಯಾವುದೇ ವ್ರತವನ್ನಾಗಲಿ ಪೂಜೆಯನ್ನಾಗಲಿ ಮಾಡುವ ಮೊದಲು ನಮ್ಮಲ್ಲಿ ಶ್ರದ್ಧೆ, ಭಕ್ತಿ, ಮನಸ್ಸು ಮುಖ್ಯವಾಗುತ್ತದೆ. ಇದರ ಅನುಸಾರ ನಾವು ಫಲಗಳನ್ನು ಪಡೆಯುತ್ತೇವೆ. ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯಂದು ಭಕ್ತಿ ಭಾವದಿಂದ ಗಣೇಶನನ್ನು ಆರಾಧಿಸಿದರೆ ಜೀವನದಲ್ಲಿ ಎಲ್ಲ ಥರ ಅಡೆತಡೆಗಳು ದೂರವಾಗಿ ಸುಖ ಸಮೃದ್ಧಿ ನೆಲೆಸುವುದು ನಿಶ್ಚಿತ. ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನದಂದು ಗಣೇಶ ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಹೇಗಿದೆ ಅನ್ನೋದನ್ನು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಿಯೇ ನಮಃ.